ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಯಾವಾಗಲೂ ಕೂಡ ಅಬ್ಬರಿಸ್ತಿದ್ದಂತಹ ಕರ್ಣ ನಿಜವಾಗ್ಲೂ ಅಬ್ಬರದ ಮದುವೆಯನ್ನೇ ಆಗಿದ್ದಾರೆ. ತಾನು ಪ್ರೀತಿ ಮಾಡಿದ ಹುಡುಗಿ ಸಾಹಿತ್ಯನ ಮದುವೆ ಆಗೋದ್ರ ಮುಖಾಂತರ ಎಲ್ಲರನ್ನ ಕೂಡ ದಿಗ್ಭ್ರಾಂತಗೊಳಿಸಿದ್ದಾನೆ. ಆದರೆ ಎಲ್ಲರನ್ನ ಕೂಡ ಕರ್ಣ ದಿಗ್ಭ್ರಾಂತಗೊಳಿಸಿದ್ರೆ ಇಲ್ಲಿ ಕರ್ಣಂಗೆ ದಿಗಿಲು ಹುಟ್ಟಿಸಿದಾಳೆ ಸಾಹಿತ್ಯ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ಮದುವೆನ ಒಪ್ಕೊಳ್ಳೇ ಇಲ್ವಾ? ಮದುವೆಯನ್ನೇ ಧಿಕ್ಕರಿಸಿಬಿಟ್ಲ ಸಾಹಿತ್ಯ? ಕರ್ಣನಿಗೆ ಸರಿಯಾಗಿ ಚಾಟಿ ಏಟನ್ನ ಕೊಟ್ಟೆ ಬಿಟ್ಲ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಮದುವೆ ರಿಷಿ ಜೊತೆ ಆಗ್ತಿದೆಯಲ್ಲ, ಕರ್ಣ ಬರಲೇ ಇಲ್ವಲ್ಲ ಅಂತ ಹೇಳಿ ನಿಜವಾಗ್ಲೂ ಸ್ವರೂಪ್, ಭರತ್ ಎಲ್ಲರೂ ಕೂಡ ನಿಜವಾಗ್ಲೂ ಕಂಗಾಲಾಗ್ಬಿಡ್ತಾರೆ. ಈ ಕಡೆ ಗಜಗಾಮಿನಿ ಅಂತೂ ಕೇಕೆ ಹಾಕ್ತಿದ್ದಾರೆ, ನೋಡಿ ನೋಡಿ ನಿಮ್ಮಣ್ಣ ಬಂದು ಕಾಪಾಡ್ತಾನೆ ಸಾಹಿತ್ಯನ ಅಂದ್ರಲ್ಲ, ಋಷಿ ಮದ್ವೆ ನೋಡಿ ಅಂತಿದ್ದಾರೆ. ಈ ಕಡೆ ಚಿ ಏನಾಗ್ತಿದೆ ಅಂತ ಹೇಳಿ ತಲೆ ಕೆಡಿಸ್ಕೊಂಡಿದ್ರೆ ಫೈನಲಿ ಸಾಹಿತ್ಯ ಕೊರಳಿಗೆ ಪಕ್ಕದಲ್ಲಿರ್ತಕ್ಕಂಥ ಋಷಿ ತಾಳಿ ಕಟ್ಟೆ ಬಿಡ್ತಾರೆ. ಫೈನಲಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಬಿದ್ದೇ ಬೀಳುತ್ತೆ. ಇದನ್ನ ನೋಡಿದ್ರೆ ನಿಜವಾಗ್ಲೂ ಕೂಡ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿ ಕೇಕೆ ಹಾಕ್ತಿದ್ದಾರೆ ಗಜಗಾಮಿನಿ ಆಕೆಯ ರೌಡಿಗಳು ಕರ್ಣನ ಮೇಲೆ ಯಾ ಯಾರು ಅಬ್ಬರಿಸಿ ಹೋಗಿ ಪೆಟ್ಟು ತಿಂದು ಬಂದಿದ್ರು ಎಲ್ಲವೂ ಕೂಡ ಇಲ್ಲಿ ಕೇಕೆ ಹಾಕ್ತಿದ್ದಾರೆ. ಇಲ್ಲಿ ಅನುರಾಧ್ ಅವರಂತೂ ಏನ್ ಬಾಬಾ ನೀವ್ ಏನು ಹೇಳಿ ನನ್ನನ್ನು ಕಳ್ಸಿದ್ರಿ, ಇದು ನೋಡೋಕ ನನ್ನನ್ನು ಕಳ್ಸಿದ್ದು, ಸಾಹಿತ್ಯ ಬದುಕಿ ಹಾಳಾಗಿ ಬಿಡ್ತಲ್ಲ ಅಂತಂದ್ರೆ ಆ ಕಡೆ ಅರುಂಧತಿ ಖುಷಿ ಪಡ್ತಿದ್ದಾರೆ, ವನಜ ಖುಷಿ ಪಡ್ತಿದ್ದಾರೆ, ಸಿಂಚು, ರಾಜೇಂದ್ರ ಪ್ರಸಾದ್ ಎಲ್ಲವೂ ಕೂಡ ತುಂಬಾನೇ ನೋವಲ್ಲಿದ್ದಾರೆ. ಇಲ್ಲಿ ಸಾಹಿತ್ಯ ಬದುಕು ಮಣ್ಣು ಸಾಹಿತ್ಯ ಬದುಕು ಮಣ್ಣು ಪಾಲ ಆಯ್ತಲ್ಲ ಅಂತ. ಆದ್ರೆ ಅರುಂಧತಿ ಅವ್ರಿಗೆ ಇಲ್ಲಿ ಸಾಹಿತ್ಯ ತನ್ನ ಮಗನ ಮದ್ವೆ ಆಗ್ಬಾರ್ದು ಅನ್ನೋದೇ ಇತ್ತು. ಅದೇ ಕಾರಣಕ್ಕೋಸ್ಕರ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿರೋದು. ಯಾಕಂದ್ರೆ ಇಲ್ಲಿ ಸಾಹಿತ್ಯ ಬೇರೆಯವ್ರನ್ನ ಮದುವೆ ಆದ್ಲು ಅಂದಮೇಲೆ ಖಂಡಿತವಾಗ್ಲೂ ಕೂಡ ನನ್ನ ಮಗ ಇನ್ನು ಮುಂದೆ ಚೆನ್ನಾಗಿರ್ತಾನೆ ಅನ್ನೋದು ಅವ್ರ ಇಚ್ಛೆ. ಈ ಕಡೆ ವನಜಾಗೆ ತನ್ನ ಸಿಂಚುನ ಮತ್ತೆ ಮದುವೆ ಮಾಡಿಸಬಹುದು ಅನ್ನೋದು ಅವ್ರ ಇಚ್ಛೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಅವ್ರು ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗ್ತದ. ಆದ್ರೆ ಇಲ್ಲಿ ನಿಜವಾಗ್ಲೂ ವೆಂಕಟೇಶ್ ಅವರು ತನ್ನ ಮಗಳ ಬದುಕನ್ನ ಬಲಿ ಕೊಟ್ಟುಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡು ಮಗಳೇ ಅಂತ ಹೇಳಿ ತುಂಬಾ ನೊಂದ್ಕೊಂಡು ತನ್ನ ಮಗಳ ಮುಂದೆ ಕಣ್ಣೀರ್ ಹಾಕ್ತಿದ್ದಾರೆ. ಆದ್ರೆ ಇಲ್ಲಿ ಸಾಹಿತ್ಯ ಯಾರಿಗೂ ಕೂಡ ಏನು ಮಾತಾಡದೆ ಹಾಗೆ ಕಲ್ಲು ಬಂಡೆ ರೀತಿ ಕೊಡ್ ಕುಸ್ತಿದ್ದಾಳೆ. ಈ ಕಡೆ ಸ್ವರೂಪ, ಅಕ್ಕ ಏನ್ ಮಾಡ್ಕೊಂಬಿಟ್ಟೆ, ನಿನ್ನ ಬದುಕನ್ನೇ ಹಾಳು ಮಾಡ್ಕೊಂಡ್ಬಿಟ್ಟಿಯಲ್ಲ ಅಂತ ಕಣ್ಣೀರ್ ಹಾಕ್ತಾ ಇದ್ರೆ, ಇತ್ತ ಕಡೆ ಭರತ್ ಅಷ್ಟೊತ್ತು ಕಂಗಾಲಾಗಿದ್ದ ಭರತ್ ಒಂದು ಕ್ಷಣಕ್ಕೆ ಕೇಕೆ ಹಾಕಿ ನಗೋದಕ್ಕೆ ಶುರು ಮಾಡ್ತಿದ್ದಾರೆ. ಇದನ್ನ ನೋಡಿದ್ದೆ ತಡ ನಿಜವಾಗ್ಲೂ ಕೂಡ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಆಯ್ತು, ತಲೆ ಕೆಡ್ತಾ ನಿನಗೆ, ಯಾಕೆ ರೀತಿ ನಗ್ತಾ ಇದೆಯಾ ಅಂತ ಹೇಳಿ ಗಜಗಾಮಿನಿ ಕೇಳ್ತಿದ್ದಾರೆ. ಯಾಕೆ ನಗ್ತಾ ಇದೀನ ಗೊತ್ತಾಗತ್ತೆ ಗೊತ್ತಾಗತ್ತೆ, ಈ ಸ್ವರೂಪ್ ಬಾರೋ ಇಲ್ಲಿ, ಯಾಕೋ ಕಂಗಾಲಾಗಿದ್ಯಾ ಬಾಯಿಲಿ ಅಂತಿದ್ದಾರೆ. ಅಲ್ಲಿ ಭರತ್ ಮತ್ತೆ ಇಲ್ಲೇ ಇದಾನ ಅಂತ ಹೇಳಿ ಅರುಂಧತಿ ಅವ್ರಿಗೆ ಶಾಕ್ ಆಗುತ್ತೆ, ನಮ್ಮ ಮಗ ಇವ್ರ ಕಪ್ಪಿ ಮುಷ್ಟಿಲಿದ್ದಾನ ಅಂತ. ಹಾಗಾಗಿ ಒಳಗ್ ಬರಕ್ ನೋಡ್ತಾರೆ, ಬಟ್ ಒಳಗಡೆ ಬಿಡೋದಿಲ್ಲ. ತದ ನಂತರ ಇಲ್ಲಿ ಭರತ್ ಕೇಕೆ ಹಾಕ್ತಿದ್ರೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಇನ್ಫ್ಯಾಕ್ಟ್ ಸಾಹಿತ್ಯಗೂ ಕೂಡ ಅನ್ನಿಸ್ತದೆ, ಯಾಕೆ ಭರತ್ ಈ ರೀತಿ ನಗ್ತಿದ್ದಾನೆ ಅಂತ. ಫೈನಲಿ ಅಲ್ಲಿ ನೋಡು ಅಂತ ಹೇಳಿ ಗಜಗಾಮಿನಿಗೆ ಹೇಳ್ತಿದ್ದಾಗೆ ಅಲ್ಲಿ ರಿಷಿ ಚೆನ್ನಾಗಿ ಹೊಡೆಸ್ಕೊಂಡು ಬರ್ತಿರ್ತಾನೆ. ರಿಷಿ ನೀನ್ ಇಲ್ಲದ್ಯಾಗಿದ್ರೆ ಇಲ್ಲಿರೋದು ಯಾರು ಅಂತ ಹೇಳ್ತಿದ್ದಾಗೆ ಆ ಕಡೆ ಭರತ್ ಯಾರು ಅಂತ ಅನ್ಕೊಂಡಿದ್ಯಾ, ಹುಲಿ ಯಾವತ್ತೂ ಸೌಂಡ್ ಮಾಡಿ ಬರೋದಿಲ್ಲ ಗಜಗಾಮಿನಿ. ನಿಜ ಹೇಳ್ಬೇಕು ಅಂದ್ರೆ ಹುಲಿ ಬಂದು ಅಟ್ಯಾಕ್ ಮಾಡೋ ತನಕ ಅದು ಸೈಲೆಂಟ್ ಆಗೇ ಇರತ್ತೆ, ಆ ನಂತರನೇ ಗೊತ್ತಾಗೋದು ಅದು ಎಷ್ಟು ವೈಲೆಂಟ್ ಅಂತ ಅಂತ ಹೇಳದ್ದ ಈ ಕಡೆ ಅಲ್ಲಿರೋದು ಯಾರು ಅಂತ ಅಂತದ್ದಾಗೆ ಇಲ್ಲಿ ಕರ್ಣ ತಾನು ಅನ್ನೋ ಸತ್ಯವನ್ನ ರಿವೀಲ್ ಮಾಡ್ತಾನೆ. ಈ ಕಡೆ ಕರ್ಣನ ಅಬ್ಬರಿಸಿದ ಒಂದು ಹೆಜ್ಜೆನ ನೋಡಿದ ಇಡೀ ಮಂಟಪ ತರಗಟ್ಟು ಹೋಗುತ್ತೆ. ಈ ಕಡೆ ಸಾಹಿತ್ಯಗೆ ಶಾಕ್ ಆಗಿದೆ. ಫೈನಲಿ ಇಲ್ಲಿ ಗಜಗಾಮಿನಿ ಹೆದರಿ ಬೆಂಡಾಗ್ತಾ ಇದ್ರೆ ಸ್ವರೂಪ್ಗೆ ಖುಷಿ ಆಗ್ತದೆ, ಸಂಜು ರಾಜೇಂದ್ರ ಪ್ರಸಾದ್ಗೆ ಖುಷಿ ಆಗ್ತದೆ, ಅರುಂಧತಿ ವನುಜ ಶಾಕ್ ಆಗ್ತಿದ್ದಾರೆ. ಅನುರಾಧವ್ರಂತೂ ಫೈನಲಿ ಬಾಬಾ ನೀನು ಹೇಳ್ದಾಗೆ ಆಗೋಯ್ತಲ್ಲ, ಕರಿಮಣಿನ ನಿಜವಾಗ್ಲೂ ಹಾಕಿದ್ದು ಕರ್ಣನ, ಹಾಗಿದ್ರೆ ಸಾಹಿತ್ಯ ಮತ್ತೆ ಕರ್ಣನ್ ಮದ್ವೆ ಆಗೋಯ್ತು, ದೇವ್ರು ಅನ್ಕೊಂಡಾಗೆ ಆಯ್ತು ಬಾಬಾ, ನಿಜವಾಗ್ಲೂ ನೀವು ಹೇಳಿದ ಸತ್ಯ ಆಯ್ತು ಅಂತ ಅನುರಾಧ ಖುಷಿ ಪಡ್ತಿದ್ದಾರೆ. ಜೊತೆಗೆ ಅವರು ಅರುಂಧತಿ ಮತ್ತೆ ವನಜ ಕಣ್ಗೆ ಕಾಣಿಸ್ಕೋಬಾರ್ದು ಅಂತ ಔಸ್ಕೊಂಡಿದ್ದಾರೆ. ಹೇಗಪ್ಪ ಕರ್ಣ ಇಲ್ಲಿಗೆ ಬರೋಕೆ ಸಾಧ್ಯ ಅಂತ ಅನ್ಕೊಂಡ್ರೆ ರಿಷಿ ಮಂಟಪದಲ್ಲಿ ಎದ್ದು ಹೋಗ್ತಾ ಇದ್ರು. ಪುರೋಹಿತರು ಹೇಳಿದ್ರು ಕೂಡ ಎದ್ದು ಹೋಗಿ ಗಜಗಾಮಿನಿ ಹತ್ರ ಏನಾಯ್ತು ಎಂತು ಅಂತ ಕೇಳೋಕ್ ಹೋಗಿದ್ರು. ಆಗ ಕರ್ಣ ಬರ್ತಿದ್ದಾನೆ ಅಂದಾಗ, ಕರ್ಣ ಬಂದ್ರೆ ನನ್ನನ್ನು ಬಿಡುವುದಿಲ್ಲ ಅಂದಾಗ ನಾವಿದ್ದೀವಿ, ಯೋಚನೆ ಮಾಡ್ಬೇಡ ಹೋಗು ರಿಷಿ ಅಂತ ಗಜಗಾಮಿನಿ ಕಳ್ಸಿದ್ರು. ಅಯ್ಯೋ ಕರ್ಣ ಬರೋಕು ಮುನ್ನ ತಾನು ತಾಳಿ ಕಟ್ಬಿಡ್ಬೇಕು ಅಂತ ಅನ್ಕೋತಿದ್ದ ಇಲ್ಲಿ ಆಮ್ ರಿಷಿ. ಬಟ್ ಅಲ್ಲಿ ಬ್ಲ್ಯಾಕ್ ರೋಸ್ನ ಕಪ್ಪಿ ಮುಷ್ಟಿಗೆ ಕರ್ಣ ಸಿಕ್ಕಿಬಿದ್ದಿದ್ರು. ಬಟ್ ಸಾಹಿತ್ಯ ಮದ್ವೆ ನಿಲ್ಲಿಸ್ಬೇಕು ಅಂತ ಬ್ಲ್ಯಾಕ್ ರೋಸ್ ಅನ್ನ ಬಿಟ್ಟು ಓಡ್ ಬರ್ತಿತ್ತು. ಬಟ್ ಡ್ರೋನ್ ಎಲ್ಲವನ್ನ ಕೂಡ ಕರ್ಣನ ಅಬ್ಸರ್ವ್ ಮಾಡ್ಬೇಕಿದ್ರೆ ಒಂದು ಬ್ರಿಡ್ಜ್ ಕೆಳಗಡೆ ಹೋಗಿದ್ದೆ. ಡ್ರೋನ್ ಬರೋಕ್ಕೂ ಮುನ್ನನೆ, ಕ್ಯಾಪ್ಚರ್ ಮಾಡೋಕ್ಕೂ ಮುನ್ನನೆ ಕರ್ಣ ಬೇರೆ ದಾರಿಯನ್ನ ಹಿಡಿದು ಫೈನಲಿ ಸಾಹಿತ್ಯ ಇರೋ ಕಡೆ ಬಂದಿದ್ದಾಗಿತ್ತು. ರಿಷಿನ ಲಾಕ್ ಮಾಡಿದ್ದೆ. ರಿಷಿ ಹಾಕಿರೋ ಬಟ್ಟೆನ ತಾನು ಧರಿಸ್ಕೊಂಡು ಮಂಟಪದ ಅಸಮಣೆ ಮೇಲೆ ಬಂದು ಕೂತು ತಾಳಿ ಕಟ್ಟೇ ಬಿಟ್ರು ಕರ್ಣ. ಈ ಕಡೆ ಕರ್ಣನ ಸತ್ಯ ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸದ. ಜೊತೆಗೆ ಬ್ಲ್ಯಾಕ್ ರೋಸ್ ಎಲ್ಲಿದ್ಯಾ, ನಿನ್ನ ಕೋಟೆಗೆ ಬಂದು ನಾನು ನನ್ನ ಪ್ರೀತಿ ಮಾಡಿದ ಹುಡುಗಿ ಸಾಹಿತ್ಯಗೆ ತಾಳಿ ಕಟ್ಟಿದ್ದೀನಿ, ಏನು ಹೇಳಿದೆ ನೀನು, ಸಾಹಿತ್ಯನ ಬಿಡೋದಿಲ್ಲ, ಇವತ್ತೆಲ್ಲ ನಾಳೆ ನಾನು ಸಾಹಿತ್ಯನ ರಿಷಿ ಜೊತೆ ಮದುವೆ ಮಾಡಿಸೇ ಮಾಡಿಸ್ತೀನಿ, ಅವಳ ಜೀವನನ ಹಾಳು ಮಾಡ್ತೀನಿ, ಏನ್ ಮಾಡ್ಕೋತೀಯ ಅಂತ ಹೇಳ್ದೆ ಅಲ್ವಾ. ಈಗ ಸಾಹಿತ್ಯ ನನ್ನ ಹೆಂಡತಿ, ಅವಳ ಜೊತೆ ಇಪ್ಪತ್ನಾಲ್ಕು ಗಂಟೆ ಏಳು ದಿನ ಕೂಡ ಇರ್ತೀನಿ, ಏನ್ ಮಾಡ್ಕೋತೀಯ ನೀನು, ಒಂದು ಚೂರು ಕೂಡ ಅವಳನ್ನ ಟಚ್ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಅನ್ನೋದು ನೆನಪಿರ್ಲಿ. ಬಾಬಾ ಈ ಕರ್ಣನ ಎದುರಿಸ್ಬಾ, ಸಾಹಿತ್ಯನ ಟಚ್ ಮಾಡ್ಬಾ, ನೋಡ್ತೀನಿ ನಿನ್ನ ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ರೆ ಈ ಕಡೆ ಗಜಗಾಮಿನಿ ಅವರಂತೂ ರೌಡಿಗಳಿಗೆ ಇಲ್ಲಿ ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ, ಸಾಹಿತ್ಯ ಕುತ್ತಿಗೆಗೆ ರಿಷಿ ತಾಳಿ ಕಟ್ಟಲಿಲ್ಲ ಅಂದ್ರೆ ಸಾಹಿತ್ಯನ ಮುಗಿಸ್ಬಿಡು ಅಂತ. ಹೋಗಿ ಮುಗಿಸ್ರು ಅಂತಿದ್ದಾಗೆ ಏನು ಸಾಹಿತ್ಯನ ಮುಗಿಸ್ತೀರಾ ಅಂತ ಹೇಳಿ ಸಾಹಿತ್ಯನ ಎಳ್ಕೊಂಡು ಬಂದಿದ್ದೆ. ಮುಗಿಸಿ ನೋಡೋಣ, ಒಂಚೂರು ಟಚ್ ಮಾಡಿ ನಿಮ್ಮ ಕತೆ ಏನಾಗುತ್ತೆ ಅಂತ ಅಂತ ಕರ್ಣ ಅಬ್ಬರಿಸ್ತಾ ಇದ್ದಾರೆ. ಜೊತೆಗೆ ಶಾಸ್ತ್ರಗಳು ಮಾಡಬೇಕು ಅಂತ ಪುರೋಹಿತರು ಹೇಳ್ತಿದ್ದಾಗೆ ಹೇಳಿ ಪುರೋಹಿತ್ರೆ ನೀವು ಅಂತ ಹೇಳಿ ಫೈಟ್ ಮಾಡ್ತಾನೆ. ಜಬರ್ದಸ್ತಾಗಿ ಅರಿಶಿನ ಕುಂಕುಮ ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡ್ತಿದ್ದಾನೆ. ಇಲ್ಲಿ ಸಾಹಿತ್ಯಗೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ತಿಲಕ ಇಟ್ಟು ಈ ಕಡೆ ಆ ಕರ್ಣ ತನ್ನ ಹೆಂಡತಿಗೆ ಗಂಡನಾಗಿ ಮಾಡಬೇಕಾಗಿರೋ ಎಲ್ಲ ಶಾಸ್ತ್ರವನ್ನ ಕೂಡ ಮಾಡ್ತಿದ್ದಾರೆ. ಫೈನಲಿ ಎಲ್ಲರನ್ನ ಕೂಡ ಒಂದೇ ಏಟಿಗೆ ಎಲ್ಲರ ಕತ್ತಿಯನ್ನ ಮುಗಿಸೋದಕ್ಕೆ ಕರ್ಣ ಮುಂದಾಗ್ತಾ ಇದ್ರೆ ಆ ಕಡೆ ಅರುಂಧತಿಯವರು ಸಿಡಿದು ಹೇಳ್ತಿದ್ದಾರೆ. ಇವರೆಲ್ಲ ಸಿಡಿದು ಹೇಳೋದೇನು, ಇಲ್ಲಿ ಸಾಹಿತ್ಯನೇ ಸಿಡಿದು ಹೇಳ್ತಿದ್ದಾಳೆ. ನಿಜವಾಗ್ಲೂ ಕೂಡ ಸಾಹಿತ್ಯ ಕುಸ್ತು ಹೋಗ್ತಾಳೆ. ಕುಸ್ತು ಹೋಗಿದ್ದೆ ನಿಜವಾಗ್ಲೂ ಕರ್ಣ ಸಾಹಿತ್ಯ ಮುಂದೆ ಮಂಡಿ ಊರ್ಬೇಕಾಗಿದೆ, ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಯಾಕಂದ್ರೆ ಚಿಕ್ಕಪ್ಪ ಅವಳ ಬದುಕಲ್ಲಿ ಆಟ ಆಡಿದ್ರು, ಒಂದು ಕಲ್ಲು ಬಂಡಿಯಾಗಿ ಕೂತಿದ್ಲು ಆಕೆ. ಅವಳಿಗೆ ಮನಸ್ಸಿ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ಚಿಕ್ಕಪ್ಪ ತನ್ನ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಂಡ್ರು. ಅಲ್ಲಿ ಕೂಡ ರಿಷಿ ತಾಳಿ ಕಟ್ತೀನಿ ಅಂದಾಗ ಆಕೆ ಎರಡನೇ ಮಾತಾಡ್ಲಿಲ್ಲ. ಆದ್ರೆ ಇಲ್ಲಿ ಕರ್ಣ ಕೂಡ ಅದನ್ನೇ ಮಾಡಿಬಿಟ್ರು. ತನ್ನ ಒಪ್ಪಿಗೆ ಇಲ್ಲದೆ, ತನ್ನನ್ನ ಹೇಳದೆ ಕೇಳದೆ ಯಾರೊಬ್ರಿಗೂ ನಾನು ನನ್ನ ಮನಸ್ಸು ನನ್ನ ಭಾವನೆಗಳು ಬೇಕಾಗಿಲ್ಲ, ಎಲ್ಲರೂ ಕೂಡ ಅವ್ರಿಗೇನು ಬೇಕು ಅದನ್ನೇ ಮಾಡಿಬಿಟ್ರಲ್ವ, ಯಾರು ಒಪ್ಪಿಗೆ ಇಟ್ಕೊಂಡು ನೀನು ನನಗೆ ತಾಳಿ ಕಟ್ತೆ ಕರ್ಣ ಅಂತ ಸಾಹಿತ್ಯ ಕೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ಕರ್ಣ ಸೈಲೆಂಟ್ ಆಗಬೇಕಾಗತ್ತೆ. ಎಲ್ಲರ ಮುಂದೆ ವೈಲೆಂಟ್ ಆಗಿದ್ದಂಥ ಕರ್ಣ ಇಲ್ಲಿ ಸಾಹಿತ್ಯ ಮುಂದೆ ಸೈಲೆಂಟ್ ಆಗಿ ತಲೆ ತಗ್ಗಿಸ್ಬೇಕಾಗಿದೆ. ಇಲ್ಲಿ ಸಾಹಿತ್ಯ ಅಬ್ಬರಿಸ್ತಿದ್ದಾಳೆ, ಪ್ರಶ್ನೆಗಳ ಸುರಿಮಳೆನೆ ಸುರಿಸ್ತಿದ್ದಾಳೆ. ಇಲ್ಲಿ ಕರ್ಣ ಉತ್ತರ ಕೊಡಲಾಗದ ಸ್ಥಿತಿಯಲ್ಲಿ ನಿಜವಾಗ್ಲೂ ಮೌನವನ್ನ ತಾಳ್ಬೇಕಾಗಿದೆ. ಇಲ್ಲಿ ಸಾಹಿತ್ಯ ಬದುಕು ನಿಜವಾಗ್ಲೂ ಕರ್ಣನಿಂದ ಉದ್ಧಾರ ಆಗಿದೆ. ಆದರೆ ಸಾಹಿತ್ಯಗೆ ತನ್ನ ಮನಸ್ಸಿಗೆ ಯಾರೊಬ್ರು ಕೂಡ ಬೆಲೆ ಕೊಡ್ಲಿಲ್ವಲ್ಲ ಅನ್ನೋ ನೋವು. ಫೈನಲಿ ಇಲ್ಲಿ ಬ್ಲ್ಯಾಕ್ ರೋಸ್ ಆಟವನ್ನ ಮುಗಿಸೇ ಬಿಟ್ಟ ಕರ್ಣ. ಅದರ ನಡುವೆ ಅರುಂಧತಿಯ ನಿಜ ಮುಖ ಬಯಲಾಗೋ ಎಲ್ಲ ಸಾಧ್ಯತೆ ಕೂಡ.